ಚಿಣಮಗೇರ ಪ್ರತಿ ವರ್ಷವೂ ಕೂಡ ಈ ಒಂದು ಕಡಕೋಳ ಮಹಾಮಠದ ಅಧಿಪತಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಕಣ್ಮಣಿ, ನಮ್ಮೆಲ್ಲರ ಆರಾಧ್ಯ ದೈವ, ಪಾದಯಾತ್ರೆಯಲ್ಲಿ ಬಂದಿರತಕ್ಕಂಥ ಎಲ್ಲರ ಆರಾಧ್ಯ ದೈವ ಆಗಿರ್ತಕ್ಕಂಥ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾರಾಜರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸುಮಾರು ವರ್ಷಗಳ ಕಾಲ ಶ್ರೀ ರುದ್ರಮುನಿ ಶಿವಾಚಾರ್ಯರು ಸುಮಾರು 20-25 ವರ್ಷಗಳ ಕಾಲ ಇವತ್ತ ಈ ಒಂದು ಶನಿವಾರ ದಿನದಂದು ಸೋಮವಾರ ನಿಮಿತ್ತವಾಗಿ ಚಿಣಮಗೇರಿಯಲ್ಲಿ ಒಂದು ಅಲ್ಲಿ ಚಿಣಮಗೇರಿಯಲ್ಲಿ ವಾಸ್ತವ್ಯ ಮಾಡಿ ಪ್ರತಿ ವರ್ಷವೂ ಕೂಡ ನಿರಂತರವಾಗಿ ಅವರ ಆಶೀರ್ವಾದ ಯಾವಾಗಲೂ 20-25 ವರ್ಷಗಳ ಕಾಲ ಈ ನಮ್ಮ ಊರಿನ ಮೇಲೆ ಮತ್ತು ನಮ್ಮ ಮನೆತನದ ಮೇಲೆ ಅವರ ಆಶೀರ್ವಾದ ಯಾವತ್ತೂ ಇದೆ. ಅವರು ಯಾವತ್ತೂ ಈ ಒಂದು ಪಾದಯಾತ್ರೆ ಪ್ರಪ್ರಥಮವಾಗಿ ನಮ್ಮ ಮನೆಗೆ ಆಗಮಿಸಿದರು. ಆ ಒಂದು ದಿಶೆಯಲ್ಲಿ ಅವರು ಯಾವ ವರ್ಷ ಬಂದಾರ ಪ್ರತಿ ವರ್ಷ ಕೂಡ ಆ ದೇವರು ನಮಗೆ ಹೆಚ್ಚಿಗೆ ಕೊಟ್ಟನಂತಕ್ಕಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹೀಗಾಗಿ ಅವರ ಋಣ ನಮಗೆ ಭಾಳಿದೆ. ಇವತ್ತ ಪ್ರತಿ ವರ್ಷವೂ ಕೂಡ ಇವತ್ತ ನಮ್ಮ ತಂದೆಯವರು ಇರಲಾರ್ದು ಎರಡನೇ ವರ್ಷ ಇವತ್ತು. ಈ ವರ್ಷ ಪ್ರತಿ ವರ್ಷ ಕೂಡ ಅವರೇ ಮಾಡ್ಕೊಂಡು ಬರ್ತಾಯಿದ್ರು. ಎಲ್ಲ ಬಂದಿರತಕ್ಕಂಥ ಪಾದಯಾತ್ರೆಯಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ಏನಾದರೂ ತೊಂದರೆಗಳಾಗಿದ್ದರೆ ನಮಗೆ ಕ್ಷಮಿಸಿ, ಬರ್ತಕ್ಕಂಥ ದಿನಗಳಲ್ಲಿ ರುದ್ರಮುನಿ ಶಿವಾಚಾರ್ಯರು ನಮಗೆ ಇನ್ನೂ ಹೆಚ್ಚಿನ ಆಶೀರ್ವಾದ ಅವರ ನಮ್ಮ ಕೈ ಬಲಪಡಿಸಲಿ, ನಾವು ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಲಿ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳ್ತಾ, ಪೂಜ್ಯರು ಊರನ್ನು ಉದ್ದೇಶಿಸಿ ಮತ್ತು ಯುವಕರು, ಮಹಿಳೆಯರು ಪ್ರತಿಯೊಬ್ಬರಿಗೆ ತಮ್ಮ ಆಶೀರ್ವಾದ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಯತ್ ಸುಖೇ ನಾನು ಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಎನ್ನ ಆರಾಧ್ಯ ದೈವನಾದ ಮಹಂತ ಶಿವಯೋಗಿ ಮಡಿವಾಳೇಶ್ವರನನ್ನು ಧ್ಯಾನಿಸಿಕೊಂಡು ಪುಣ್ಯಕ್ಷೇತ್ರ ಬಳ್ಳುಂಡಗಿ ಗ್ರಾಮದ ಎಲ್ಲ ಆರಾಧ್ಯ ದೈವನಾದ ರೇವಣಿ ಸಿದ್ದೇಶ್ವರನನ್ನು ಸ್ಮರಿಸಿಕೊಂಡು ಕಡಕೋಳ ಮಡಿವಾಳ ಶಿವಯೋಗಿಗಳ ಮಠದಿಂದ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪಾದಯಾತ್ರೆ ಮುಖಾಂತರವಾಗಿ ಚಿಣಮಗೇರಿ ಮಹಾಂತೇಶ್ವರ ಗುರುಗುಡ್ಡದ ಮಹಾಂತ ಶಿವಯೋಗಿಗಳ ಮಠಕ್ಕೆ ಹೋಗುವಂಥ ಸಂಪ್ರದಾಯ ಶತಮಾನಗಳಿಂದ ಪೂಜ್ಯ ವೀರೇಶ್ವರ ಸ್ವಾಮಿಗಳು, ನಂತರ ನಾವು ಸುಮಾರು ಒಂದು 35 ವರ್ಷಗಳ ಪರ್ಯಂತರವಾಗಿ ಪಾದಯಾತ್ರೆ ಮುಖಾಂತರವಾಗಿ ನಡೆದುಕೊಂಡು ಬಂದಂಥ ಒಂದು ಸಂಪ್ರದಾಯ. ಅದೇ ತೆರನಾಗಿ ಜಂಬೇರಳ, ಅರಳುಗುಂಡಿಗಿ, ಕುರ್ನಳ್ಳಿ, ಬಿಲ್ಯಾಡ ಮಾರ್ಗವಾಗಿ ಬಳ್ಳುಂಡಗಿ ಗ್ರಾಮದಲ್ಲಿ ದಿವಂಗತ ಚನ್ನಬಸಪ್ಪ ಸಾವು ಅವರ ಮನೆಯಲ್ಲಿ ಪ್ರತಿ ವರ್ಷ ಸುಮಾರು ಒಂದು 25 ವರ್ಷಗಳಾಯಿತು. ನಮ್ಮ ತೆಲುಗುಬಾಳದ ಶಿಷ್ಯನಾದ ಬಸವಂತರಾಯಗೌಡ ಪೊಲೀಸ್ ಪಾಟೀಲ್ ಅವರು ನಮ್ಮ ಚನ್ನಬಸಪ್ಪ ಸಾವ್ಕಾರ್ಗೆ ದೊಡ್ಡ ಗುರುಗಳು ಬರ್ತಾರೆ ನಿಮ್ಮ ಊರಿಗೆ, ನೀವು ಅಲ್ಲಿ ಗುಡಿಯೊಳಗೆ ಅವ್ರಿಗೆ ವಾಸ್ತವ ಮಾಡೋದು ಸರಿ ಅನ್ಸಂಗಿಲ್ಲ, ನಿನಗೆ ದೇವ್ರು ಎಷ್ಟು ಕೊಟ್ಟಾನ, ನಿನಗೆ ಅನ್ನ ಸಾರ ಮಾಡುವಷ್ಟೇ ಶಕ್ತಿ ಕೊಟ್ಟರೆ ಅಷ್ಟೇ ಮಾಡು, ನಿನಗೆ ಮತ್ತು ಉಳಿದ ಪ್ರಸಾದ ಮಾಡುವಂಥ ಶಕ್ತಿ ಕೊಟ್ಟರೆ ಅವಾಗ ಅಷ್ಟೇ ಮಾಡು, ಆದರೆ ಗುರುಗಳು ನಿಮ್ಮ ಮನೆಯಾಗ ವಾಸ್ತವ್ಯ ಮಾಡ್ಕೊ ಅಂತ ಹೇಳಿದಾಗ ನಮ್ಮ ಚನ್ನಬಸಪ್ಪ ಸಾವ್ಕಾರು ಒಪ್ಪಿಕೊಂಡು ತನ್ನ ಮನೆಯಲ್ಲಿ ಸುಮಾರು 25 ವರ್ಷಗಳ ಪರ್ಯಂತರವಾಗಿ ನಿರಂತರ ದಾಸೋಹ, ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ದಾಸೋಹ ಮೂರ್ತಿಗಳಾಗಿ ಚನ್ನಬಸಪ್ಪ ಸಾವ್ಕಾರ ಎರಡನೇ ವರ್ಷ ನಮ್ಮೆಲ್ಲರನ್ನ ಮರೆಯಾಗಿ ಹೋಗಿರ್ತಕ್ಕಂಥದ್ದು. ಅದೇ ಮಾರ್ಗದೊಳಗೆ ನಮ್ಮ ಸಿದ್ದು ಅವರು ಮತ್ತು ಅವರ ಸುಪುತ್ರರಾಗಿರ್ತಕ್ಕಂಥ ಮಲ್ಲನಗೌಡ ಮಲ್ಲು ಅವರು ಇವರೆಲ್ಲ ನಡ್ಸ್ಕೊಂಡು ಬಂದಿದ್ದಾರೆ. ಅವರ ತಮ್ಮ ಸೋದರರು ಕೂಡಿ ಈ ಕಾರ್ಯಕ್ರಮವನ್ನು ಸಾವ್ಕಾರ ಹಾಕಿಕೊಟ್ಟಂಥ ಮಾರ್ಗದೊಳಗೆ ನಡೆದುಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಅವರು ಮಾಡುವಂಥ ದಾಸೋಹ ಸೇವೆ ಅದು ನಮಗಲ್ಲ, ಅದು ಶಿವನಿಗೆ ಮುಟ್ತದ ಅಂತ ಭಾವಿಸ್ಕೊಂಡು ಅದಕ್ಕೆ ಮಡಿವಾಳಪ್ಪನವರಂತರ ಆಸು ಇಸುಗಳು ದಾಸೋಹ ಮಾಡಿದರೆ ಈಶನೇ ನೆನೆದರೆ ಕಡಿಮೆ ಏನು ಅಂತ ಹೇಳ್ಯಾರ ಅವರು. ದಾಸೋಹ ಅನ್ನುವಂಥದ್ದು ಭಾವ. ಬಸವಾದಿ ಶರಣರು ಹೇಳಿದರು, ಎರಡು ಮಾತುಗಳನ್ನು ಹೇಳಿದರು, ಕಾಯಕ ಮತ್ತು ದಾಸೋಹ ಎರಡು ಪ್ರತಿಯೊಬ್ಬ ವ್ಯಕ್ತಿಗೆ ಇವೆರಡೂ ಇದ್ದು ಅಂದ್ರೆ ಏನೂ ಕಮ್ಮಿ ಆಗಂಗಿಲ್ಲ. ದೇವರು ಕೊಟ್ಟದ್ರೊಳಗೆ ನಾವು ಹರಿದು ಹಂಚಿ ಉಣತಕ್ಕಂಥ ಪ್ರವೃತ್ತಿ ನಮಗೆ ನೋಡು. ಭೂಮಿ ಒಂದು ಕಾಳು ಜೋಳ ಹಾಕಿದ್ರೆ 1000 ಕಾಳು ಕೊಡ್ತದೆ.
ಭೂಮಿಯೊಳಗೆ ರೈತ ಒಂದು ಕಾಳು ಜೋಳ ಬಿತ್ತಿದ್ನಂದ್ರೆ ಒಂದು ತೆನಿಯೊಳಗೆ 1000 ಕಾಳು ಕೊಡ್ತಾನೆ. ಇಲ್ಲಪ್ಪ ನೀವು ಒಂದೇ ಕಾಳು ಹಾಕಿದಿ, ಒಂದೇ ಕಾಳೇ ಕೊಡ್ತೀನಿ ಅಂದ್ರೆ ಯಾರೂ ಬದುಕಲಕ್ಕಾಗಲ್ಲ. ಈ ಸೃಷ್ಟಿ ಭಾಳ ಜಗತ್ತೇ ಪರಮಾತ್ಮ ಮಾಡ್ಯಾನವ. ನಮ್ಮೆಲ್ಲರಿಗೆ ಆರಾಮ ಇರ್ಲಕ್ಕ ಕಳ್ಸ್ಯಾನ ನಮ್ಗೆ ಇಲ್ಲಿಗೆ. ಇದು ಮನುಷ್ಯ ಜನ್ಮ ಕೊನೆ ಜನ್ಮದ. ಈ ಜನ್ಮದೊಳಗೆ ನಾವು ಏನು ಪುಣ್ಯ ಮಾಡ್ತೀವಿ ಅದೇ ಮುಂದಿನ ಜನ್ಮದಾಗೂ ಆ ಪುಣ್ಯ ತಡ್ತದ. ಅದಕ್ಕೆ ಮಡಿವಾಳಪ್ಪನವ್ರು ಅಂದರು, ದಾನ ಮಾಡಿದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ಉಂಡದ್ದು ಹುಟ್ಟದ್ದು ಹೊಟ್ಟಿಗಾಯಿತು, ಉಂಡದ್ದು ಹುಟ್ಟದ್ದು ನಿನ್ನ ಹೊಟ್ಟಿಗಾಯಿತು, ಇಟ್ಟಿದ್ದು ಇಲ್ಲೇ ಉಳಿತು. ನೀ ಏನು ಗಳಿಸಿದಿ ಮಾಡಿದಿ ಅಂದ್ರೆ ನೀ ಏನು ತೊಗೊಂಡು ಹೋಗೋಲಕ್ಕೆ ಬರಂಗಿಲ್ಲ, ಅದು ಇಲ್ಲೇ ಬಿಡ್ಬೇಕಾಗ್ತದ. ಬರಾಗೇನು ತರ್ಲಕ್ಕೆ ಬರಂಗಿಲ್ಲ, ಖಾಲಿನೇ ಬಂದಿದಿ, ಖಾಲಿನೇ ಹೊಂಟಿದಿ. ಇಲ್ಲಿ ಏನು ಮಾಡ್ತಿದಿ, ನೀ ಏನು ಸಾಧನೆ ಮಾಡ್ತಿದಿ, ಅದನ್ನು ನಿನ್ನ ಜೊತೆಗೆ ಬರ್ತದೆ. ಪುಣ್ಯ ಮಾಡಿದ್ರೆ ಪುಣ್ಯ ಬರ್ತದೆ, ಪಾಪ ಮಾಡಿದ್ರೆ ಪಾಪ ಬರ್ತದೆ. ಸತ್ಕಾರ ಮಾಡಿದ್ರೆ ಸತ್ಕಾರದ ಕೀರ್ತಿ ಬರ್ತದೆ, ನಿಶ್ಸೇವೆ ಮಾಡಿದ್ರೆ ಅದನ್ನು ಕೂಡ ಕೀರ್ತಿ ಬರ್ತದೆ. ಯಾರು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಅದ. ನಾವು ದೇವರು ಕೊಟ್ಟದ್ರೊಳಗೆ ಒಂದು ಭಾಗನ್ನು ದಾನ ಮಾಡಬೇಕು, ಪರೋಪಕಾರ ಕೆಲಸ ಮಾಡಬೇಕು, ಪುಣ್ಯ ಹಸ್ತ ಬಂದವ್ರಿಗೆ ಒಂದು ರೊಟ್ಟಿ ಕೊಡಬೇಕು. ಅದಕ್ಕೆ ಮುತ್ತೆ ಮಡಿವಾಳಪ್ಪಂದನ ಹಸ್ತ ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿಕ್ಕಾಗಿ ಪುಣ್ಯ ಹ್ಯಾಂಗ ದೊರಕಿತು ಗೂಗಿ ಅಂತ ಅವ್ರ ಶಬ್ದ ಬಳಸ್ಯಾರ. ಅಂದ್ರೆ ಬಂದಂಥ ಸಾಧುರು ಸತ್ಪುರುಷರು ಹಸ್ತ ಬಂದವರಿಗೆ ಒಂದು ರೊಟ್ಟಿ ಅನ್ನ ದಾನ ಮಾಡಲಿಲ್ಲ ಅಂದ್ರೆ ನಿನ್ನ ಪುಣ್ಯ ಹೆಂಗೆ ಬರ್ತದ? ಏನೋ ನನ್ನ ಪುಣ್ಯ ಬರಲಿ, ನನಗೆ ಸಾಹುಕಾರಿಕೆ ಬರಲಿ, ನನಗೆ ಅದು ಬರಲಿ, ಅಧಿಕಾರ ಬರಲಿ ಅಂತ ಎಲ್ಲ ಬಯಸ್ತಾನಲ್ಲ, ಬರಂಗಿಲ್ಲ. ಅದು ಪುಣ್ಯ ಇದ್ರೇ ಬರ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಪುಣ್ಯನಿಂದೇ ಅಧಿಕಾರ ಸಿಗ್ತದ, ಪುಣ್ಯನಿಂದೇ ಸಂಪತ್ತು ಸಿಗ್ತದ, ಪುಣ್ಯನಿಂದೇ ಐಶ್ವರ್ಯ ಸಿಗ್ತದ, ಪುಣ್ಯನಿಂದೇ ಕೀರ್ತಿ ಸಿಗ್ತದ. ಪುಣ್ಯ ಇರಲಿಲ್ಲ ಅಂದರೆ ಯಾರು ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ನಮ್ಮ ಮಲ್ಲಿಕಾರ್ಜುನವರು ಭಾಳ ಭಕ್ತಿ ಸೇವೆ. ಹಿಂದೊಮ್ಮೆ ನಮ್ಮ 90ರೊಳಗೆ ತೆಲುಗು ಬಾಳದಾಗ ಪುರಾಣ ಹಚ್ಚಿದ್ದೀವಿ ಭಾಗ್ಯವಂತಿ ದೇವಸ್ಥಾನದೊಳಗೆ. ದೇವಿಯ ಪ್ರತಿಷ್ಠಾಪನಾ ಅಂಗವಾಗಿ 21 ದಿನ ಪುರಾಣ ಇತ್ತಲ್ಲಿ. ಅಲ್ಲಿ ಸಣ್ಣ ಹುಡುಗಿದ್ದವ ಮಾಗಣಗೇರಿ ಸ್ವಾಮಿಗಳು, ನಾವು ಅಲ್ಲಿ ಭಾಳ ಆ ಪುರಾಣ ಮುಗಿಯುವರೆಗೂ ಭಾಳ ಕೆಲಸ ಮಾಡಿದ್ದೀವಿ. ಅಲ್ಲಿದ್ದಾಗ ದಳಪತಿ ಮನೆಗೆ ನಾವು, ನಮ್ಮ ಬಸವಂತರಾಗೌಡ್ರ ಮನೆಗೆ ನಾವು ಜಳಕ ಪೂಜೆ ಎಲ್ಲ ಪತ್ರಿ ತಂದು ಕೊಡೋದು, ನೀರು ತಂದು ಕೊಡೋದು, ಎಲ್ಲ ಸೇವೆ ಮಾಡ್ತಿದ್ದ. ಅಷ್ಟು ಸೇವಾ ಭಾವ ಇವತ್ತು ಅದು ಹಾಗೆ ಉಳ್ದದ. ಈ ಶ್ರಾವಣ ಮಾಸದಂದ್ರೆ ಉಪವಾಸವ. ನಾವು ಮಂದಿ 3 ಹೊತ್ತು ಹೊಡೆದ್ರು ಇನ್ನೂ 4 ಹೊತ್ತು ಉಣ್ತೀವಿ ಅಂತೀವಿ, ಇನ್ನೂ ಹೊಟ್ಟೆ ತುಂಬಿಲ್ಲ ಅಂತೀವಿ. ಅವರು ಉಪವಾಸ ಇರ್ತಾನೆ ಶ್ರಾವಣದೊಳಗೆ. ಇವತ್ತು ರಾಜಕೀಯ ಒಳಗೆ ಸಕ್ರಿಯವಾಗಿ ಕೆಲಸ ಮಾಡ್ತಾನೆ. ನಮ್ಮ ಅಜಯ್ ಸಿಂಗ್ ಅವರು ಬೆನ್ನೆಲುಬಾಗಿ ಕೆಲಸ ಮಾಡ್ತಾರೆ. ಅವ್ರಿಗೂ ಕೂಡ ಒಂದು ಒಳ್ಳೆಯ ಅಧಿಕಾರವನ್ನು ಮುಂದಿನ ದಿನಗಳಲ್ಲಿ ಒಂದು ಅಧಿಕಾರವನ್ನು ಪ್ರಾಪ್ತಿಯಾಗಲಿ ಅಂತ ಸೇವೆ ಮಾಡುವಂಥ ಭಾವ ಗ್ರಾಮಸ್ಥರು, ಹಿರಿಯರು, ಬಳ್ಳುಂಡಗಿ ಎಲ್ಲ ಹಿರಿಯರು, ತಾಯಿ ತಂದೆಯರು ಅಂಥವ್ರಿಗೆ ಅಧಿಕಾರ ಕೊಡಿಸಿದರೆ ನಮಗೆ ಕೀರ್ತಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಎಲ್ಲ ಗ್ರಾಮಸ್ಥರು ಎಲ್ಲ ನಮ್ಮ ಮೇಲೆ ಅಪಾರವಾದ ಪ್ರೀತಿ ಅದ. ನಮ್ಮ ಬಳ್ಳುಂಡಗಿ ಗ್ರಾಮದ ಎಲ್ಲ ಸರ್ವ ಜನ ಕಡಕೋಳ ಮಠದ ಮೇಲೆ ಭಾಳ ಪ್ರೀತಿ ಅದ ಮತ್ತು ಅವ್ರ ನಂಬಿಕೆ ಅದ. ಆ ನಂಬಿಕೆ ಅವರಿಗೆ ಕಡಕೋಳ ಮಠ ಅಂದ್ರೆ ಭಾಳ ಪಂಚಪ್ರಾಣ. ಎಲ್ಲ ಮಠಗಳಿಗಿಂತಲೂ ನಮ್ಮ ಕಡಕೋಳ ಮಠ ಭಾಳ ಚಲೋ. ನಮಗೆ ಮನೆ ಇದ್ದಂಗೆ, ನಮ್ಗೆ ಸ್ವಂತ ಮನೆ ಇದ್ದಂಗೆ ಅನ್ನುವಂಥ ಭಾವ ಅವ್ರ ಬಲ್ಲಿ ಬಳ್ಳುಂಡಗಿ ಗ್ರಾಮದ ಭಕ್ತರ ಬಲ್ಲಿ ಅದ. ಅದೇ ತೆರನಾಗಿ ನಮ್ಮ ಸಿದ್ದುಗೌಡರು ಮತ್ತು ನಮ್ಮ ಮಲ್ಲಿಕಾರ್ಜುನ ಇವೆಲ್ಲ ಇದನ್ನೇ ಮುಂದುವರಿಸ್ಕೊಂಡು ಅದೇ ರೀತಿಯಾಗಿ ಅವ್ರ ತಂದೆಯವರು ಹಾಕಿಕೊಟ್ಟಂಥ ಮಾರ್ಗದೊಳಗೆ ನಾವು ನಡ್ಕೊಂಡು ಬರ್ತೀವಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿವರೆಗೆ ನಮ್ಮ ಕಡಕೋಳದ ಭಜನಾ ಮಂಡಳಿಯವರು ಭಾಳ ಸುಂದರವಾಗಿ ಭಜನೆಗಳನ್ನು ಹಾಡಿ ಮತ್ತು ನಮ್ಮ ACS Kadakol Amaresh ಅವರು ಈ ಪ್ರಸಾರವನ್ನು ಇಡೀ ಆನ್ಲೈನ್ದಾಗ ಕೊಟ್ಟರವರು. ಇಡೀ ದೇಶ ಅಲ್ಲ, ಹೊರಗಿನ ದೇಶಕ್ಕೂ ನೋಡ್ತಾರೆ ಇದು. ಈಗ ಸುಮಾರು ಇದನ್ನು ಕಾರ್ಯಕ್ರಮ ಲಕ್ಷಾನುಗಟ್ಟಲೆ ಜನ ವೀಕ್ಷಣೆ ಮಾಡ್ಯಾರ, ನೋಡ್ಯಾರ. ಅದು ಇಲ್ಲಿ ಏನು ನಡೀತದ. ನಮ್ಮ ಶಕಾಪುರ ಮುತ್ಯವ್ರು ಮುಂಜಾನೆ ಫೋನ್ ಮಾಡಿದರು, ನಿಮ್ಮ ನಾವು ಪಾದಯಾತ್ರೆ ಬರೋದು, ಭಜನೆ ಮಾಡೋದು ಎಲ್ಲ ನಡೆಯೋದು ಎಲ್ಲ ಅವ್ರು ನೋಡಿ ಹೇಳಿದರು. ಭಾಳ ಚಂದ ಭಜನೆ ಮಾಡ್ತಾರೆ ಕಡಕೋಳ ಭಜನಾ ಮಂಡಳಿ. ನಮ್ಮಲ್ಲಿ ಅಷ್ಟು ಭಜನಾ ಮಂಡಳಿ ಇದೆ, ಅಷ್ಟು ಏನು ಉಳಿದಿಲ್ಲ ರೀ ಮುತ್ಯರ. ನಿಮ್ಮ ಭಾಳ ಭಾಳ ಸುಂದರವಾಗಿ ಪದ ಹಾಡ್ತಾರೆ, ಭಾಳ ಅಚ್ಚುಕಟ್ಟಾಗಿ ಪದ್ಯವನ್ನು ಮಡಿವಾಳಪ್ಪನವ್ರು ಹಾಡ ಭಾಳ ಚಂದ ಹಾಡ್ತಾರೆ, ನಮ್ಗೆ ಭಾಳ ಖುಷಿ ಪಡ್ತೀವಿ ಅಂತ ಅನ್ನುವಂಥ ಮಾತು ಹೇಳಿದರು. ಅದೇ ತೆರನಾಗಿ ನೀವೆಲ್ಲರೂ, ನೀವು ಯಾರೂ ತಪ್ಪು ಭಾವಿಸ್ಬಾರ್ದು. ಅಲ್ಲಿ ಹೊಳಿ ತುಂಬಿ ಹೋಗ್ಲಕತ್ತದ. ಭಕ್ತರು ಇದೊಂದು ಸಲ ನಮಗೆ ಬಿಡ್ರಿ, ಇವತ್ತು ದಾಸೋಹ ಯಾರು ಮಾಡ್ಯಾರ ಅವ್ರ ಮನೆಗೆ ಎಷ್ಟು ಪಾದ ಹಾಕ್ತೀವಿ. ಅಲ್ಲಿ ಹೊಳಿ ದಾಟೋದು ಒಂದು 4 ತಾಸು ಬೇಕು. ಮಳೆ ಭಾಳ ಆಗ್ಯದ, ಕೆಸರು ಭಾಳ ಅದ, ನಮಗೆ ಅಲ್ಲಿ ಹೋಗ್ಲಕ್ಕ ಆಚೆ ಕಡೆ ದಾಟ್ಲಕ್ಕ ಅನುಕೂಲ ಮಾಡಿಕೊಡ್ಬೇಕು ನೀವೆಲ್ಲ ಅಂಥೇಳಿ ಈ ವರ್ಷ ನೀವು ಬರೀ ಇಲ್ಲೇ ನಮಸ್ಕಾರ ಮಾಡಿ ಆಶೀರ್ವಾದ ತಗೋರಿ. ಮತ್ತು ಮುಂದಿನ ವರ್ಷ ಅನುಕೂಲ ಆಯ್ತಂದ್ರೆ ನಿಮ್ಮ ಮನೆಗಳಿಗೆ ಬರ್ತೀವಿ. ಯಾಕಂದ್ರೆ ಎಲ್ಲರ ಮನೆಗೆ ಒಬ್ಬರ ಮನೆಗೆ ಬಂದರು ಒಬ್ಬರ ಮನೆಗೆ ಬಿಡಲಿಲ್ಲ ಬರಲಿಲ್ಲ ಅನ್ನುವಂಥ ಭೇದಾಕಾರ ಮನಸ್ಸು ಆಗಬಾರ್ದು. ಅದಕ್ಕೆ ನಾನು ಈ ವರ್ಷ ಅಲ್ಲಿ ಉಪಹಾರ ಸೇವೆಯನ್ನು ನಮ್ಮ ಕುರ್ನಳ್ಳಿಯವರು ನಮ್ಮ ಮನೆತನದವ್ರು ಮಾಡಿದ್ದಾರೆ. ಅವ್ರ ಮನೆಗಿಟ್ಟು ಪಾದ ಹಾಕಿ ನಾವು ಮುಂದೆ ಮುಂದೆ ಸಾಕ್ತೀವಿ, ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಮತ್ತು ಬೇಲೂರೊಳಗೆ ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನದೊಳಗೆ ಅಲ್ಲಿ ಎಲ್ಲರಿಗೆ ಪ್ರಸಾದ ವ್ಯವಸ್ಥೆ ಅದ, ಅಲ್ಲಿ ಮಾಡಿಕೊಂಡು ಸೀದಾ ನಾವು ಬಟಗೇರಿಗೆ ಹೋಗ್ತೀವಿ. ಅದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಿಮ್ಮೆಲ್ಲರಿಗೆ ಸದ್ಭಕ್ತರಿಗೆ ಹೇಳಿ ಇವತ್ತು ಈ ಕಾರ್ಯಕ್ರಮ ಮತ್ತು ಮುಂದೆ ನಮ್ಮ ಚೌತಿ ಕಾರ್ಯಕ್ರಮ ಇರ್ತದೆ, ಶ್ರಾವಣ ಮುಕ್ತಾಯ ಭಜನೆ ಮಾಡ್ತೀವಿ. ಅಲ್ಲೆಲ್ಲ ಪ್ರಸಾದ ವ್ಯವಸ್ಥೆ ಭಾಳ ಚಂದ ಇರ್ತದೆ. ನಮ್ಮ ಭಜನಾ ಕೇಳಿ ನಮ್ಮ ಚೌತಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಳ್ಳುಂಡಗಿ ಭಕ್ತರು ಬರ್ತೀರಿ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾಯಿದ್ದೀವಿ.